Everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಜಿ ಕೆ ಕ್ವಶನ್ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಚಾನಲ್ ಮಾಡ್ತಾಯಿದ್ದೀನಿ. ಸೊ ಅದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ಕ್ವಶನ್ಗಳನ್ನು ಈ ಥರ ಅನಾಲಿಸಿಸ್ ಮಾಡೋದ್ರಿಂದ ನಮಗೆ ಡೆಪ್ತ್ ನಾಲೆಡ್ಜ್ ಸಿಗುತ್ತೆ. ಜೊತೆಗೆ ಈ ಕ್ವಶನ್ನಿಂದ ಹಲವಾರು ವಿಷಯಗಳು ನಮಗೆ ತಿಳಿತವೆ ಅನ್ನೋದಕ್ಕೋಸ್ಕರ ವಿತ್ ಎ ಐ ಟೂಲ್ ಬಳಸ್ಕೊಂಡು ಈ ಥರ ಕ್ವಶನ್ಗಳನ್ನ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಈ ಕ್ವಶನ್ನು ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರುವಂಥ ಒಂದು ಜಿ ಕೆ ಕ್ವಶನ್ ಆಗಿರುತ್ತೆ. ಇದು ಮೂವತ್ತನೇ ಕ್ವಶನ್ನು. ಆಲ್ರೆಡಿ ಇಪ್ಪತ್ತೊಂಬತ್ತು ಕ್ವಶನ್ಸ್ಗಳನ್ನ ಇದೇ ಥರ ಸಾಲ್ವ್ ಮಾಡಿದ್ದೀನಿ. ಸೊ ಈ ಥರ ನಾವು ಒಂದೊಂದೇ ಕ್ವಶನ್ನ ಇನ್ ಇನ್ ಡೀಟೇಲಾಗಿ ಡೆಪ್ತಾಗಿ ನಾವು ಅನಾಲಿಸಿಸ್ ಮಾಡಿದರೆ ನಮಗೆ ಬೇರೆ ಬೇರೆ ರೀತಿಯ ನಾಲೆಡ್ಜ್ ಗೇನ್ ಆಗ್ತಾ ಹೋಗುತ್ತೆ. ಅದು ಮುಂದಿನ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ ಅನ್ನೋದಕ್ಕೋಸ್ಕರ ಈ ಮೆಥಡಲ್ಲಿ ನಾನು ನಿಮಗೆ question question with analysis with A I tools ಅಥವಾ ಎ ಅಥವಾ ಜೆಮಿನಿಯಿಂದ ನಿಮಗೆ ಏನು ಮಾಡ್ತಾಯಿದ್ದೀನಿ, ಎಕ್ಸ್ಪ್ಲನೇಷನ್ಗಳನ್ನು ಕೊಡ್ತಾ ಇದ್ದೀನಿ. ಈಗ ಮೂವತ್ತನೇ ಕ್ವಶನ್ ನಾನು ಇಪ್ಪತ್ತೊಂಬತ್ತು ಕ್ವಶನ್ ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ. ಸೊ ಏನು ಮೂವತ್ತನೇ ಕ್ವಶನ್ ಏನು ಹೇಳುತ್ತೆ? ಈ ಮುಂದಿನ ಯಾವುದು ಬ್ಲೂ ಹೆಲ್ಮೆಟನ್ನು ಚೆನ್ನಾಗಿ ವಿವರಿಸಿದೆ? ಬ್ಲೂ ಹೆಲ್ಮೆಟ್ ಅಥವಾ ನೀಲಿ ಹೆಲ್ಮೆಟ್ ಅಂತ ಹೇಳ್ಬೋದು. ಒಂದು, ಪ್ರವಾಹಗಳು ಮತ್ತು ಚಂಡಮಾರುತಗಳ ಪರಿಣಾಮವಾಗಿ ಹವಾಮಾನ ಬದಲಾವಣೆಯಿಂದಾದ ನಿರಾಶ್ರಿತರು, ಶಾಂತಿ ಕಾಪಾಡುವ ಮಿಷನ್ಗಳಿಗಾಗಿ ಸಂಯುಕ್ತ ರಾಷ್ಟ್ರಗಳ ಸೇನಾ ಸಿಬ್ಬಂದಿ. ಮೂರು, ಬೀಸುಬಲೆ ಮತ್ತು ಈಟಿಗಾಳ ತರಹದ ಸಾಂಪ್ರದಾಯಿಕ ಮೀನು ಹಿಡಿಯುವ ತಂತ್ರಗಳನ್ನು ಬಳಸುವ ಸಾಂಪ್ರದಾಯಿಕ ಮೀನುಗಾರರು. ನಾಲ್ಕು, ಗಂಟೆಗಳ ಆಧಾರದ ಮೂಲಕವಾಗಲಿ ಅಥವಾ ತುಂಡು ಕೆಲಸಗಳ ಆಧಾರದ ಮೇಲಾಗಲಿ ಸಂದಾಯ ಮಾಡಲ್ಪಡುವ ಕೈಯಿಂದ ದುಡಿಮೆ ಮಾಡುವ ಕೆಲಸದ ಕಾರ್ಮಿಕರು ಮತ್ತು ಕೆಲಸಗಾರರು. ಈ ನಾಲ್ಕರಲ್ಲಿ ಬ್ಲೂ ಹೆಲ್ಮೆಟ್ ಅಂದರೆ ಏನು? ಅಂದರೆ ಬ್ಲೂ ಹೆಲ್ಮೆಟನ್ನು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋ ವಿಷಯ ಯಾವುದು ಇದರಲ್ಲಿ ಅಂತ. ಓಕೆ, ಇಂಗ್ಲೀಷಲ್ಲಿ ನೋಡೋದಾದರೆ, Which of the following best describe the blue helmet? ಒಂದು, climate refugees as a result of floods and cyclones, United Nations military military personnel for peace keeping mission, traditional fishermen using traditional fishing techniques like cast nets and harpoons, and manual labor and workers who are paid either by the hour or on a piece work basis. Okay, ಈ ನಾಲ್ಕು ಆಪ್ಷನಲ್ಲಿ ಯಾವುದು ಸರಿಯಾದ ಆನ್ಸರ್? ಏನು ಬ್ಲೂ ಹೆಲ್ಮೆಟ್ನ ನೀಟಾಗಿ ಡಿಸ್ಕ್ರೈಬ್ ಮಾಡುವ ಡಿಸ್ಕ್ರೈಬ್ ಯಾವ್ದು ಮಾಡುತ್ತೆ ಇದರಲ್ಲಿ ಅಂತ ಅರ್ಥ. ಓಕೆ, ಇದನ್ನು ಇನ್ ಡೀಟೇಲಾಗಿ ನೀವು ನೋಡ್ತಾ ಹೋಗೋಣ. ಓಕೆ, ಇಲ್ಲಿದೆ ನೋಡಿ, ನೀಲಿ ಹೆಲ್ಮೆಟ್ಗಳು ಅಥವಾ ಬ್ಲೂ ಹೆಲ್ಮೆಟ್ ಅಂತಲೂ ಕರೀತಾರೆ. ವಿಶ್ವಸಂಸ್ಥೆಯ ಶಾಂತಿ ಪಾಲಕರನ್ನು ನಾವು ನೀಲಿ ಹೆಲ್ಮೆಟ್ಗಳು ಅಂತಲೂ ಸಹ ಕರಿತೀವಿ. ನೀಲಿ ಹೆಲ್ಮೆಟ್ಗಳು ಯಾಕೆ ಕರಿತೀವಿ ಅನ್ನೋದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ನೀಲಿ ಹೆಲ್ಮೆಟ್ಗಳಂದರೆ ವಿಶ್ವಸಂಸ್ಥೆಯ ಯುನೈಟೆಡ್ ನೇಷನ್ಸ್ ಯು ಎನ್ ಶಾಂತಿ ಪಾಲನಾ ಪಡೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರು, ಪೊಲೀಸರು ಮತ್ತು ನಾಗರಿಕ ಸಿಬ್ಬಂದಿ. ಇವರಿಗೆ ನೀಲಿ ಹೆಲ್ಮೆಟ್ಗಳು ಎಂಬ ಹೆಸರು ಬರಲು ಕಾರಣ ಏನಪ್ಪ ಅಂದರೆ, ಅವರು ವಿಶ್ವಸಂಸ್ಥೆಯನ್ನು ಪ್ರತಿನಿಧಿಸಲು ತಿಳಿ ನೀಲಿ ಬಣ್ಣದ ಹೆಲ್ಮೆಟ್ ಅಥವಾ ಬೆರೆಟ್, ಒಂದು ರೀತಿ ಟೋಪಿ ಧರಿಸ್ತಾರೆ. ಇದು ಅವರನ್ನು ಇತರ ಸೇನಾ ಪಡೆಗಳಿಂದ ಪ್ರತ್ಯೇಕಿಸಿ ಗುರುತಿಸಲು ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ಅಂದರೆ ಬೇರೆ ಬೇರೆ ಸೈನಿಕರಿಂದ ಕಂಪೇರ್ ಮಾಡ್ಕೊಳ್ಳೋದಕ್ಕೆ, ಬೇರೆ ದೇಶ ಸೈನಿಕರು ಕಂಪೇರ್ ಮಾಡ್ಕೊಳ್ಳಿಕ್ಕೆ ಅವರಿಂದ ಡಿಫ್ರೆನ್ಸಸ್ ಗೊತ್ತಾಗಲಿಕ್ಕೋಸ್ಕರ ನೀಲಿ ಹೆಲ್ಮೆಟನ್ನು ಧರಿಸ್ತಾರೆ. ಹಿನ್ನೆಲೆ ಏನಪ್ಪ ಅಂತ ನೋಡೋಣ. ಹಿನ್ನೆಲೆ ಮತ್ತು ಅದರ ಪಾತ್ರ. ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಕಾರ್ಯಾಚರಣೆಗಳನ್ನು ಸಂಘರ್ಷ ಪೀಡಿತ ಪ್ರದೇಶಗಳಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವ ಉದ್ದೇಶದಿಂದ ಇವರನ್ನು ನಿಯೋಜಿಸಲಾಗಿರುತ್ತೆ.
ಈ ಪಡೆಗಳು ಆಯಾ ದೇಶಗಳ ಸರ್ಕಾರಗಳ ಒಪ್ಪಿಗೆಯೊಂದಿಗೆ ಕಾರ್ಯನಿರ್ವಹಿಸ್ತವೆ. ನೀಲಿ ಹೆಲ್ಮೆಟ್ಗಳ ಅಂದರೆ ಶಾಂತಿ ಪಾಲನಾ ಪಡೆಗಳ ಪ್ರಮುಖ ಪಾತ್ರಗಳು ಹೀಗಿವೆ. ಏನಪ್ಪ? ಒಂದು, ಸಂಘರ್ಷವನ್ನು ತಡೆಗಟ್ಟುವುದು ಮತ್ತು ಶಾಂತಿ ಪ್ರಕ್ರಿಯೆಗಳನ್ನು ಬೆಂಬಲಿಸುವುದು, ನಾಗರಿಕರನ್ನು ರಕ್ಷಿಸುವುದು, ಕದನ ವಿರಾಮ ಒಪ್ಪಂದಗಳನ್ನು ಮತ್ತು ಶಾಂತಿ ಒಪ್ಪಂದಗಳನ್ನು ಶಾಂತಿ ಒಪ್ಪಂದಗಳನ್ನು ಮೇಲ್ವಿಚಾರಣೆ ಮಾಡುವುದು, ಜೊತೆಗೆ ಚುನಾವಣೆಗಳನ್ನು ಆಯೋಜಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುವುದು, ಸ್ಥಳೀಯ ಪೊಲೀಸ್ ಮತ್ತು ಭದ್ರತಾ ಪಡೆಗಳಿಗೆ ತರಬೇತಿ ನೀಡುವುದು ಮತ್ತು ಬೆಂಬಲಿಸುವುದು. ನೆಕ್ಸ್ಟು ನಿರಾಯುಧೀಕರಣ, ಸೈನ್ಯಗಳ ವಿಲೇವಾರಿ ಮತ್ತು ಪುನರೇಕೀಕರಣ, D D R. Okay, disarmament, demobilisation and reintegration, D D R ಪ್ರಕ್ರಿಯೆಗಳಿಗೆ ಸಹಾಯ ಮಾಡುವುದು, ಮಾನವೀಯ ನೆರವು ವಿತರಣೆಗೆ ಅನುಕೂಲ ಮಾಡಿಕೊಡುವುದು ಇವರ ಒಂದು ಏನು ಪಾತ್ರ. ಓಕೆ, ಇದು ರಚನೆ ಮತ್ತು ಕಾರ್ಯವೈಖರಿ ಹೇಗಿರುತ್ತೆ ನೀಲಿ ಹೆಲ್ಮೆಟ್ಗಳದು ಅಂದರೆ, ನೀಲಿ ಹೆಲ್ಮೆಟ್ಗಳು ವಿಶ್ವಸಂಸ್ಥೆ ಸ್ವಂತ ಸೇನೆಯಲ್ಲ. ನೋಡಿ, ಈ ನೀಲಿ ಹೆಲ್ಮೆಟ್ಗಳು ಇದಾವಲ್ಲ, ವಿಶ್ವಸಂಸ್ಥೆ ಯಾವುದೇ ಕಾರಣಕ್ಕೂ ಸ್ವಂತ ಸೇನೆ ಅಲ್ಲ. ಬದಲಿಗೆ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ತಮ್ಮ ಸೇನಾ ಮತ್ತು ಪೊಲೀಸ್ ಸಿಬ್ಬಂದಿಯನ್ನು ಶಾಂತಿ ಪಾಲನಾ ಕಾರ್ಯಾಚರಣೆಗಳಿಗಾಗಿ ಸ್ವಯಂ ಪ್ರೇರಣೆಯಿಂದ ಕೊಡುಗೆ ನೀಡುತ್ತಾರೆ ನೀಡಿರುತ್ತಾರೆ ನೀಡುತ್ತವೆ ಸ್ವಯಂ ಪ್ರೇರಣೆಯಿಂದ ಕೊಡುಗೆಯಾಗಿ ನೀಡುತ್ತವೆ. ಈ ಸಿಬ್ಬಂದಿ ವಿಶ್ವಸಂಸ್ಥೆಯ ಆಜ್ಞೆ ಮತ್ತು ನಿಯಂತ್ರಣದಲ್ಲಿ ಕಾರ್ಯವನ್ನು ಮಾಡುತ್ತವೆ. ನೋಡಿ, ಸ್ವಂತ ಸೇನೆಯಲ್ಲ ಅದು. ಶಾಂತಿ ಪಾಲನಾ ಕಾರ್ಯಾಚರಣೆಗಳ ನಿಯೋಜನೆಯನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ ನಿರ್ಧರಿಸುತ್ತೆ. Very important. ಈ ಕಾರ್ಯಾಚರಣೆಗಳು ಸಾಮಾನ್ಯವಾಗಿ ಸಂಘರ್ಷದ ಎಲ್ಲ ಪಕ್ಷಗಳ ಒಪ್ಪಿಗೆ, ನಿಷ್ಪಕ್ಷಪಾತ ಮತ್ತು ಆತ್ಮರಕ್ಷಣೆ ಮತ್ತು ತಮ್ಮ ಆದೇಶವನ್ನು ರಕ್ಷಿಸಿಕೊಳ್ಳಲು ಹೊರತುಪಡಿಸಿ ಬಲದ ಅನಿವಾರ್ಯವಲ್ಲದ ಬಳಕೆ ಎಂಬ ತತ್ವಗಳ ಮೇಲೆ ಆಧಾರಿತವಾಗಿದೆ ಅಂತ ಹೇಳಲಾಗುತ್ತೆ. ಇನ್ನೊಂದು, ವಿಶ್ವಸಂಸ್ಥೆಯ ಶಾಂತಿ ಪಾಲಕರು ಸಂಕೀರ್ಣ ಮತ್ತು ಅಪಾಯಕಾರಿ ಪರಿಸರದಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಮತ್ತು ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವಲ್ಲಿ ಮಹತ್ವದ ಕೊಡುಗೆ ನೀಡುತ್ತಾರೆ. ವಿಶ್ವಾದ್ಯಂತ ವಿವಿಧ ಕಾರ್ಯಾಚರಣೆಗಳಲ್ಲಿ ಲಕ್ಷಾಂತರ ನೀಲಿ ಹೆಲ್ಮೆಟ್ಗಳು ಸೇವೆ ಸಲ್ಲಿಸಿದ್ದಾರೆ. ಭಾರತವು ಸಹ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಕಾರ್ಯಾಚರಣೆಗೆ ಅತಿ ಹೆಚ್ಚು ಸೈನಿಕರನ್ನು ಒದಗಿಸಿದ ದೇಶಗಳಲ್ಲಿ ಅದು ಕೂಡ ಒಂದು. ನೋಡಿ, ಭಾರತ ಸಹ ನೀಲಿ ಹೆಲ್ಮೆಟ್ಗಳ ಸೈನಿಕರನ್ನು ಒದಗಿಸಿದೆ, ಅತಿ ಹೆಚ್ಚು ಸೈನಿಕರನ್ನು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನೀಲಿ ಹೆಲ್ಮೆಟ್ಗಳು ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪ್ರಯತ್ನಗಳ ಸಂಕೇತವಾಗಿದ್ದು, ಸಂಘರ್ಷ ಪೀಡಿತ ಪ್ರದೇಶಗಳಲ್ಲಿ ಸ್ಥಿರತೆ ಮತ್ತು ಶಾಂತಿಯನ್ನು ತರಲು ಅಂತಾರಾಷ್ಟ್ರೀಯ ಸಮುದಾಯದ ಬದ್ಧತೆಯನ್ನು ಪ್ರತಿನಿಧಿಸ್ತವೆ ಅಂತ ಹೇಳ್ತಾರೆ. ಓಕೆ, ನಥಿಂಗ್ ಬಟ್ ನೀಲಿ ಹೆಲ್ಮೆಟ್ಗಳು ಅಂದರೆ ವಿಶ್ವಸಂಸ್ಥೆಯ ಶಾಂತಿ ಪಾಲನ ಶಾಂತಿ ಪಾಲಕರು, ಶಾಂತಿ ಪಾಲನಾ ಪಡೆಗಳು. ಓಕೆ, ಅಲ್ಲಿ ಕೊಟ್ಟಿರೋದ್ರಲ್ಲಿ ಆನ್ಸರ್ ಏನಂತ ಹಿಂಗೆ ನೋಡ್ತಾ ಹೋಗೋಣ. ಸೊ ಆನ್ಸರ್ ಏನಾಗುತ್ತೆ? ಶಾಂತಿ ಕಾಪಾಡುವ ಮಿಷನ್ಗಾಗಿ ಸಂಯುಕ್ತ ರಾಷ್ಟ್ರಗಳ ಸೇನಾ ಸಿಬ್ಬಂದಿ ಅಂದರೆ ಯುನೈಟೆಡ್ ನೇಷನ್ಸ್, ವಿಶ್ವಸಂಸ್ಥೆ ಅಂದರೆ ಒಂದೇ, ಸಂಯುಕ್ತ ರಾಷ್ಟ್ರಗಳ ಸೇನಾ ಸಿಬ್ಬಂದಿ ಅಂದರೆ ಅದಕ್ಕೆ ಆನ್ಸರ್ ಟು. ಇಂಗ್ಲೀಷಲ್ಲಿ ನೋಡೋದಾದರೆ United Nations military personnel for peace keeping missions ಅಂತೇಳಿ. ಓಕೆ, ಒಂದು ಇಮೇಜ್ ನೋಡೋಣ. ಓಕೆ, ಇವರೇ ನೀಲಿ ಹೆಲ್ಮೆಟ್ಗಳು, ಯುನೈಟೆಡ್ ನೇಷನ್ಸ್ನ ಶಾಂತಿ ಪಾಲನಾ ಕಾರ್ಯಪಡೆಗಳು ಅಥವಾ ಸೈನಿಕರು, ವಿಶ್ವಸಂಸ್ಥೆಯ ಶಾಂತಿ ಪಾಲನ ಕಾಪಾಡುವಂಥ ಶಾಂತಿಯನ್ನು ಕಾಪಾಡುವಂಥ ಶಾಂತಿ ಪಾಲನೆ ಮಾಡುವಂಥ ಕಾರ್ಯಪಡೆಯ ಸೇನಾ ಸಿಬ್ಬಂದಿಗಳು. ಇವರು ಧರಿಸುವಂಥ ಹೆಲ್ಮೆಟ್ ಏನಾಗಿರುತ್ತೆ? ನೀಲಿ ಆಗಿರುತ್ತೆ. ಹಾಗಾಗಿ ನೀಲಿ ಹೆಲ್ಮೆಟ್ಗಳನ್ನ ಅಂದರೆ ಇವರೇ, ನೀಲಿ ಹೆಲ್ಮೆಟ್ಗಳು ಅಂದರೆ ಇವರೇ. ಓಕೆ, ಇವ್ರನ್ನ ಏನಂತ ಕರಿತೀವಿ? The United Nations Military Personnel for Peace Keeping Missions. ಕನ್ನಡದಲ್ಲಿ ಹೇಳೋದಾದರೆ ಶಾಂತಿ ಕಾಪಾಡೋ ಮಿಷನ್ಗಳಿಗಾಗಿ ಸಂಯುಕ್ತ ರಾಷ್ಟ್ರಗಳ ಸೇನಾ ಸಿಬ್ಬಂದಿ ಅಂತಲೂ ಕರಿತೀವಿ. ಓಕೆ, ಈ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಏನಾದ್ರು ಹೇಳ್ಬೇಕನ್ಸರೆ ಖಂಡಿತ ಹೇಳಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ವಶನ್ ಅನಾಲಿಸಿಸ್ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.